Akshaya Tritiya ಇದು ಹಿಂದೂ ಸಂಪ್ರದಾಯದಲ್ಲಿ ಮಹತ್ವದ ಹಬ್ಬ. ಅವತ್ತು ಏನೇ ಖರೀದಿ ಮಾಡಿದ್ರೂ ಅದು ದುಪ್ಪಟ್ಟು ಆಗುತ್ತೆ, ಹೆಚ್ಚಾಗುತ್ತೆ ಅನ್ನೋದು ನಂಬಿಕೆ. ಮನೆಯಲ್ಲೇ ತುಂಬಿ ಸುರಿಯುತ್ತೆ ಅನ್ನೋದು ನಂಬಿಕೆ. ಎಂಥ ನಂಬಿಕೆಯಿಂದಲೇ ಜನರು ಈ ಹಬ್ಬವನ್ನ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡ್ತಾರೆ. ದೇಗುಲಗಳಿಗೆ ತೆರಳಿ ಭಕ್ತಿ ಸಮರ್ಪಣೆ ಮಾಡ್ತಾರೆ. ಚಿನ್ನ, ಬೆಳ್ಳಿ ಮುಂತಾದ ವಸ್ತುಗಳನ್ನ ತೆಗೆದುಕೊಂಡು ಬರ್ತಾರೆ. ಇದರ ನಡುವೆ ಮನೆಯಲ್ಲಿ ದೇವರಿಗೆ ದೀಪವನ್ನ ಬೆಳಗ್ತಾರೆ. ಆದ್ರೆ ಯಾವ ದಿಕ್ಕಿನಲ್ಲಿ ದೀಪ ಬೆಳಗಬೇಕು ಅನ್ನೋದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರಲ್ಲ. ಅದನ್ನ ನಾವು ಇವತ್ತು ನಿಮಗೆ ತಿಳಿಸಿಕೊಡ್ತೀವಿ. ಆದ್ರೆ ಅದಕ್ಕೂ ಮೊದಲು ನೀವು ತುಳಸಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Akshaya Tritiya ಹಬ್ಬ ಬರೋದು ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷ ತೃತೀಯ ತಿಥಿಯಂದು. ಅದೇ ರೀತಿ ಈ ವರ್ಷ ಏಪ್ರಿಲ್ 30ಕ್ಕೆ ಬಂದಿದೆ. ಸಂಪತ್ತಿನ ಅಧಿದೇವತೆ ಲಕ್ಷ್ಮಿಯನ್ನ ಮೆಚ್ಚಿಸ್ಲಿಕ್ಕೆ ಈ ದಿನ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನ ಖರೀದಿ ಮಾಡುವಂಥದ್ದು ಸಂಪ್ರದಾಯ. ಚಿನ್ನ ಬೆಳ್ಳಿ ಖರೀದಿ ಮಾಡುವುದರಿಂದ ಮನೆಗೆ ಸಂಪತ್ತು ಮತ್ತು ಸಮೃದ್ಧಿ ಬರುತ್ತದೆ ಅಂತ ಹಲವರು ನಂಬುತ್ತಾರೆ. ಇವುಗಳನ್ನ ಖರೀದಿ ಮಾಡುವುದರ ಜೊತೆಗೆ ಈ ವಿಶೇಷ ದಿನದಂದು ದೀಪಗಳನ್ನ ಬೆಳಗಿಸುವುದು ಕೂಡ ಮಹತ್ವದ್ದಾಗಿದೆ. ಶಾಶ್ವತ ಫಲಗಳನ್ನ ಪಡೆಯಲು ಈ ದಿನ ನೀವು ಮನೆಯಲ್ಲಿ ಯಾವ ಸ್ಥಳದಲ್ಲಿ ದೀಪವನ್ನ ಹಚ್ಚಬೇಕು ಎಂಬುದನ್ನ ಇಲ್ಲಿ ತಿಳಿದುಕೊಳ್ಳೋಣ. ದೀಪ ಬೆಳಕಿನ ಸಂಕೇತ. ಇದನ್ನ ಪ್ರತಿದಿನ ಜನರು ತಮ್ಮ ಮನೆಗಳಲ್ಲಿ ಬೆಳಗ್ತಾರೆ ನಿಜ. ಆದ್ರೆ ನಿತ್ಯ ಹಚ್ಚೋಕು ಹಬ್ಬ ಹರಿದಿನಗಳಲ್ಲಿ ಬೆಳಗೋಕು ವ್ಯತ್ಯಾಸವಿದೆ. ಅದೇ ರೀತಿ Akshaya Tritiya ದಿನ ದೀಪ ಹಚ್ಚೋಕು ವ್ಯತ್ಯಾಸ ಹಾಗೂ ವಿಶೇಷತೆ ಇದೆ. ಅದರಂತೆ Akshaya Tritiya ದಿನದಂದು ನೀವು ಯಾವ ದಿಕ್ಕಿನಲ್ಲಿ ದೀಪವನ್ನ ಬೆಳಗಬೇಕು ಅಂದ್ರೆ ಅದು ಉತ್ತರ ದಿಕ್ಕಿನಲ್ಲಿ. ಹೀಗೆ ಉತ್ತರ ದಿಕ್ಕಿನಲ್ಲಿ ದೀಪವನ್ನ ಹಚ್ಚಿದ್ರೆ ಸಂಪತ್ತು ಮತ್ತು ಸಮೃದ್ಧಿ ಆಕರ್ಷಣೆ ಆಗುತ್ತೆ. ಯಾಕಂದ್ರೆ ಉತ್ತರ ದಿಕ್ಕಿನಲ್ಲಿ ದೀಪ ಹಚ್ಚುವುದು ಶುಭ ಫಲವನ್ನ ನೀಡುತ್ತೆ ಅಂತಾನೆ ಪುರಾಣಗಳಲ್ಲಿ ಹೇಳಲಾಗಿದೆ. ಇದಕ್ಕೆ ಕಾರಣ ಅಂದ್ರೆ ಲಕ್ಷ್ಮೀ ದೇವಿಯ ಆಗಮ ಆಗೋದು ಉತ್ತರದಿಂದ. ಇದರಿಂದ ಈ ದಿಕ್ಕಿನಲ್ಲೇ ದೀಪ ಬೆಳಗಬೇಕು ಅಂತ ಹೇಳಲಾಗುತ್ತೆ.
ಅಷ್ಟಕ್ಕೂ ಉತ್ತರ ದಿಕ್ಕಿನಲ್ಲೇ ಯಾಕೆ ದೀಪ ಬೆಳಗಬೇಕು ಅಂತ ಹೇಳೋಕೆ ಇನ್ನೂ ಕಾರಣವಿದೆ. ಅದು ಏನಂದ್ರೆ, ಮನೆಯ ಉತ್ತರ ದಿಕ್ಕನ್ನ ಸಂಪತ್ತಿನ ದೇವರು ಕುಬೇರ ಮತ್ತು ಲಕ್ಷ್ಮೀ ದೇವಿಯ ದಿಕ್ಕು ಅಂತಾನೆ ಪರಿಗಣಿಸಲಾಗುತ್ತೆ. ಅಕ್ಷಯ ತೃತೀಯದಂದು ಮನೆಯ ಈ ದಿಕ್ಕಿನಲ್ಲಿ ದೀಪ ಹಚ್ಚೋದ್ರಿಂದ ಸಂಪತ್ತು, ಸಮೃದ್ಧಿ, ಸಂತೋಷ ಮತ್ತು ಶಾಂತಿ ದೊರೆಯುತ್ತೆ. ಹಾಗೆ ಮನೆಯ ನೀರಿನ ಮೂಲಗಳ ಬಳಿ ದೀಪ ಹಚ್ಚುವುದು ಶುಭ ಸಂಕೇತ. ಇದರಿಂದ ನೀವು ಏನ್ ಮಾಡಬೇಕು ಅಂದ್ರೆ, ಅಡುಗೆ ಮನೆಯಲ್ಲಿ ಕುಡಿಯುವ ನೀರನ್ನ ಇಡಲು ಒಂದು ವಿಶೇಷ ಸ್ಥಳವಿದೆ. ಅಕ್ಷಯ ತೃತೀಯದ ಸಂಜೆ ಎಲ್ಲಿಯೂ ದೀಪವನ್ನ ಹಚ್ಚಿ. ಹೀಗೆ ಮಾಡೋದ್ರಿಂದ ನಿಮ್ಮ ಪೂರ್ವಜರ ಆಶೀರ್ವಾದ ನಿಮ್ಮ ಮೇಲೆ ಉಳಿಯುತ್ತೆ. ಅಲ್ಲದೆ ಮುಂದೆ ಬರುವ ತೊಂದರೆಗಳು ನಿವಾರಣೆ ಆಗುತ್ತವೆ. ಇದರ ಜೊತೆಗೆ ಮತ್ತೊಂದು ವಿಶೇಷತೆ ಅಂದ್ರೆ, ನಿಮ್ಮ ಮನೆಯ ಸುತ್ತಲೂ ಬಾವಿ, ಕೊಳ ಅಥವಾ ಇತರ ನೀರಿನ ಮೂಲಗಳಿದ್ದರೆ ಅಲ್ಲಿಯೂ ದೀಪವನ್ನ ಬೆಳಗಿಸಬೇಕು. ನೀರಿನ ಮೂಲಗಳ ಬಳಿ ದೀಪಗಳನ್ನ ಹಚ್ಚುವುದು ಪ್ರಕೃತಿ ಮತ್ತು ದೇವರುಗಳಿಗೆ ಕೃತಜ್ಞತೆ ವ್ಯಕ್ತಪಡಿಸುವಂತ ವಿಧಾನವಾಗಿದೆ. ಇದರಿಂದ ಅಲ್ಲಿಯೂ ದೀಪವನ್ನ ಹಚ್ಚಬಹುದು. ಇನ್ನು ಮನೆಯ ಮುಖ್ಯ ದ್ವಾರ, ಅಕ್ಷಯ ತೃತೀಯದ ಸಂಜೆ ನೀವು ದೀಪ ಹಚ್ಚಲೇಬೇಕಾದ ಮತ್ತೊಂದು ಸ್ಥಳ ಯಾವುದಪ್ಪ ಅಂದ್ರೆ ಅದು ಮನೆಯ ಮುಖ್ಯ ದ್ವಾರದ ಎರಡು ಬದಿಗಳು. ಅಲ್ಲಿ ನೀವು ತುಪ್ಪದ ಮಣ್ಣಿನ ದೀಪಗಳನ್ನ ಬೆಳಗಿಸಬೇಕು. ಎಲ್ಲಿಂದಲೂ ಕೂಡ ಲಕ್ಷ್ಮೀ ದೇವಿಯು ಆಗಮನ ಆಗತ್ತೆ. ಬೆಳಕು ಮತ್ತು ಸ್ವಚ್ಛತೆ ಇರುವಲ್ಲಿ ಮಾತ್ರ ಲಕ್ಷ್ಮೀ ದೇವಿ ವಾಸವನ್ನ ಮಾಡ್ತಾಳೆ. ಇಲ್ಲಿ ದೀಪ ಹಚ್ಚುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಹೀಗೆ ಅಕ್ಷಯ ತೃತೀಯದಂದು ಈ ದಿಕ್ಕಿನಲ್ಲಿ ಹಾಗೂ ಮನೆಯ ಈ ಭಾಗಗಳಲ್ಲಿ ದೀಪ ಬೆಳಗಿದ್ರೆ ಲಕ್ಷ್ಮಿ ಆಗಮಿಸ್ತಾಳೆ, ಬೇಡಿದ್ದನ್ನ ನೀಡಿ ಸ್ಥಿರವಾಗಿ ನಿಲ್ತಾಳೆ ಅನ್ನುವಂಥ ನಂಬಿಕೆ ಇದೆ. ಅದರಂತೆ ನೀವು ಈ ಬಾರಿ ಇದೇ ರೀತಿಯ ನಿಯಮವನ್ನ ಅನುಸರಿಸಿ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ. ನಿಮಗೆ ಇದು ಇಷ್ಟವಾಗಿದ್ರೆ ಲೈಕ್ ಮಾಡಿ, ಬೇರೆಯವರಿಗೂ ಕೂಡ ಹೇಳಿ, ಶೇರ್ ಮಾಡೋದನ್ನಂತೂ ಮರೆಯಲೇಬೇಡಿ. ಮುಂದೆ ಇಂಥದ್ದೇ ಟಾಪಿಕ್ ಅನ್ನ ಎತ್ಕೊಂಡು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ.